ಹಾಯ್ ಡಚೇರಿ ಅವರೇ, ಹಾಯ್ ಹಾಯ್. ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ, ಲೈಕ್ ಆಗಿಲ್ಲ ಲೈಕ್ ಮಾಡಿ. ಜ್ಯೋತಿ BS ನಮಸ್ಕಾರ. ಹಾಯ್ ಜ್ಯೋತಿ ಸಿಸ್, ಹೇಗಿದ್ದೀರಾ? ಇಷ್ಟ ತನಕ ಪ್ರಶ್ನೆ ಉತ್ತರಗಳನ್ನು ಮುಗಿಸಿದ್ವಿ ನಾವು, ಮತ್ತೆ ಲೈವ್ ಶುರು ಮಾಡಿದ್ವಿ. ಅಲ್ಲಿ ಅರ್ಧ ಬರ್ತಕ್ಕೆ ಮೊಬೈಲ್ ಕೈ ಕೊಟ್ಟಿದೆ. ಜ್ಯೋತಿ ಸಿಸ್ ಹೇಗಿದ್ದೀರಾ? ಭಾಳ ದಿನಗಳ ನಂತರ. ಊಟ ಆಯ್ತಾ? ಏನು ಸ್ಪೆಷಲ್ ಮಾಡಿದ್ರಿ ಜ್ಯೋತಿ ಸಿಸ್ ಇವತ್ತು ಊಟಕ್ಕೆ? ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ ಲೈಕ್ ಮಾಡಿ ಫ್ರೆಂಡ್ಸ್. ಕೇಳಿಸ್ತಾ ಇದೆಯಾ? ನೆಟ್ವರ್ಕ್ ಸಮಸ್ಯೆನ ಗೊತ್ತಾಗ. ಹಾಯ್ ಡೋಶ್ವರಿ ಅವರೇ, ಕೇಳಿಸ್ತಾ ಇದೆಯಾ? ಹಲೋ ಹಲೋ ಹಲೋ, ಕೇಳಿಸ್ತಾ ಇದೆಯಾ ನಿಮಗೆ? ರೊಟ್ಟಿ ಪಲ್ಯ ರೈಸ್ ಸಾಂಬಾರು. ಹೌದಾ, ಸೂಪರ್ ಜ್ಯೋತಿ ಸಿಸ್. ನಮ್ಮದು ಕೂಡ ರೊಟ್ಟಿ ಪಲ್ಯ ಅನ್ನ ಸಾಂಬಾರ್ ರಸಂ. ಹಾಯ್ ದೇವಿ ಅವರೇ ನಮಸ್ಕಾರ. ಮತ್ತೆ ಯಾಕೆ ಕಮಿಂಗು? ಹುಲಿ ಹುಲಿ ಅಲ್ಲಿ ಅರ್ಧ ಬರ್ಧ ಆಗ್ಬಿಟ್ಟಿತ್ತಲ್ಲಪ್ಪ. ಹುಲಿ ಆನ್ಲೈನಲ್ಲೇ ಇದೆ ಇವತ್ತು. ನೆಮ್ಮದಿಯಾಗಿರ್ಬೇಕು ಬಂದರು. ನಮಸ್ಕಾರ ವಸೀಂ ಬ್ರೋ, ಹಾಯ್. ಬಂದಿದ್ದಿಲ್ಲ ಆವಾಗಲೇ, ಇವಾಗ ಬಂದರು. Super super. ಹುಲಿ ಏನು ಊಟ ಮಾಡಿದ ಇವತ್ತು? ವಸೀಂ ಬ್ರೋ ಏನು ಊಟ ಮಾಡಿದ್ರಿ? ಯಾರೆಲ್ಲ ಈಗಷ್ಟೇ ಜಾಯ್ನ್ ಆಗ್ತಿದ್ದೀರಾ, ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. Thank you Waseem bro. ಊಟ ಏನು ಮಾಡಿದ್ರಿ ಇವತ್ತು? ಸ್ಪೆಷಲ್ ಏನಿತ್ತು?
ಏನಿಲ್ಲ ಸಿಸ್ಟರ್, ಇಷ್ಟ ತನಕ ಪ್ರಶ್ನೆ ಉತ್ತರಗಳನ್ನು ಕೇಳಿ ಕಲ್ತ್ವಿ, ಕಲಿಸಿದ್ವಿ, ಮುಂದೆ ಮುಂದಕ್ಕೆ ಬಂದ್ವಿ. ನನ್ನದೇ ಫಸ್ಟ್ ಲೈಕ್ ಜನರೇ. ಹೌದಾ? ಹೌದಾ ವಸೀಮಣ್ಣ, ಸೂಪರ್. ಸೂಪರ್ ಸೂಪರ್ ವಸೀಮಣ್ಣ, ಸೂಪರ್. ಅನ್ನ ಸಾಂಬಾರ್ ಚಿಕ್ಕಪ್ಪ ಊಟ ಮಾಡಿದ್ರಿ. Okay okay. ನಮಸ್ಕಾರ ನೀಲ್ಕಂಠ ಅವರೇ, ಹೇಗಿದ್ದೀರಿ? ಊಟ ಆಯ್ತಾ? ನಮ್ಮದು ಊಟ ಆಯಿತು, ನಿಮ್ದು ಆಯ್ತಾ? ನಿಮ್ಮ ಊಟ ಏನು? ನಮ್ಮನೇಲಿ ಇವತ್ತು ರೊಟ್ಟಿ, ಅನ್ನ, ಸಾಂಬಾರ್ ವಸೀಮಣ್ಣ. ಯಾರೆಲ್ಲ ಈಗಷ್ಟೇ ಜಾಯ್ನ್ ಆಗ್ತಿದ್ದೀರಾ, ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ. ಕನೆಕ್ಟ್ ಆಗಿಲ್ಲ ಅಂದರೆ ಬೇಗ ಬೇಗ ಕನೆಕ್ಟ್ ಆಗಿ. ಕೇಳಿಸ್ತಾ ಇದೆಯಾ ವಸೀಂ ಬ್ರೋ ನಿಮಗೆ ನನ್ನ ಧ್ವನಿ? ರೊಟ್ಟಿ, ಅನ್ನ, ಸಾಂಬಾರು ಊಟ ಮಾಡಿದ್ರಂತೆ. ಎಲ್ಲಪ್ಪ ನಮಸ್ಕಾರ. ಸೂಪರ್ ಸೂಪರ್ ಎಲ್ಲಪ್ಪ ಬ್ರೋ, ನಮಸ್ಕಾರ. ವಾಪಸ್ ಬಂದಿದ್ದೀರಿ. ಊಟ ಆಯ್ತಾ? ಆಗಿದೆ ಆಗಿದೆ. ಶರಣಪ್ಪ ಅವ್ರು ನಮಸ್ಕಾರ ನಮಸ್ಕಾರ. ಊಟ ಆಯ್ತಾ ಎಲ್ಲರದು?
ಬನ್ನಿ ಬನ್ನಿ, ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತೆ ಇನ್ನು ಸ್ವಲ್ಪ ಕಾಲು ಗಂಟೆ ಮುಗಿಸುವ ಬೇಗ ಬೇಗ. ಎಲ್ಲ ಸಂಜೆ 7:30 ನಂತರ ಇರುತ್ತೆ ಕಲಿಯೋಕ್ಕೆ, ಕಲಿಸೋಕ್ಕೆ, ಮುಂದೆ ಮುಂದೆ ಸಾಗೋಕ್ಕೆ. ಬನ್ನಿ, ಜಾಯಿನ್ ಆಗಿ. ಶರಣಪ್ಪ ಅವರು ಇದೇ ಮೊದಲ ಬಾರಿಗೆ ಬಂದಿದ್ದೀರಾ, ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ, ಕನೆಕ್ಟ್ ಆಗಿಲ್ಲ ಅಂದರೆ ಬೇಗ ಬೇಗ ಕನೆಕ್ಟ್ ಆಗಿ. ಸೂಪರ್ ಸೂಪರ್, ಶರಣಪ್ಪ ಅವರು ಸೂಪರ್ ಆಗಿದ್ದಾರಂತೆ. ಸೂಪರ್ ರೀ. ವಸೀಮ್ ಅವರು ಊಟ ಮಾಡಿದರು. ಶರಣಪ್ಪ ಅವರು ಏನು ಊಟ ಸ್ಪೆಷಲ್ ಮಾಡಿದ್ರಿ? ದಶರೆ ಅವ್ರು ಎಲ್ಲೋದ್ರು? ಜ್ಯೋತಿ ಸಿಸ್ಟರ್ ಎಲ್ಲಿ ಮಾಯವಾಗಿ ಬಿಟ್ರಲ್ಲ? ಹುಲಿ ಕೂಡ ಮಾಯವಾಯಿತು. ಸಂತೋಷಣ್ಣ, ಓ ನಮಸ್ಕಾರ, ಹೇಗಿದ್ದೀರಿ? Like done, thank you, thank you ಸಂತೋಷಣ್ಣ. Hello hello ದೇವಿಯವರೇ, ಎಲ್ಲ ಹೇಗಿದ್ದೀರಿ? ದೇವಿಯವರೇ, ಇವತ್ತಿನ ಲೈವ್ ಹೇಗೆ ಅನ್ನಿಸ್ತು? ಚೆನ್ನಾಗಿತ್ತಾ? ಏನಾದ್ರು ಕಲ್ತ್ರಾ ಇವತ್ತು?
ಚೆನ್ನಾಗಿತ್ತು. Super super, thank you, thank you ದೇವಿ ಅವರೇ. ಇದ್ದೀರಿ, ಇದ್ದೀನಿ, ಇದ್ದೀನಿ, ಇದ್ದೇನೆ. ಎಲ್ಲಣ್ಣ ಏನು ಮಾಡ್ತಾ ಇದ್ದೀರಾ? ಮಾಯವಾಗಿ ಬಿಟ್ಟರು. ನಿಮ್ಮದು ಒಂದೆರಡು ಗಾದೆ ಮಾತು ಬರಲಿ, ಒಗಟು ಬರಲಿ ದೇವಿಯವರೇ. ವಾ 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 ವಾ, ದೇವಿಯವರು ಒಂದು ಗಾದೆ ಮಾತನ್ನು ಹೇಳಿದರೆ ಕೂತುಂಡ್ರು ಕುಡಿಕೆವನ್ನು ಸಾಲದು. Super super, thank you. ಇದರ ನಾವು ನಾಳೆ ಕೇಳೋಣ, ನೋಡೋಣ ಯಾರಿಗೆಲ್ಲ ನೆನಪಿರುತ್ತೆ, ಯಾರೆಲ್ಲ ಲೈವಲ್ಲಿದ್ದಾರೆ.
Okay, super. ಆಳಾಗಿ ದುಡಿದರೆ ಅರಸನಾಗಿ ಬಾಳುವನು. ಸೂಪರ್ ಸೂಪರ್ ಸೂಪರ್, ಒಳ್ಳೆ ಗಾದೆ ಮಾತು. ಹಾಂ ಸಿಸ್ಟರ್, ನಿಮ್ಮದು ಲೈವ್ ತುಂಬ ಚೆನ್ನಾಗಿದೆ ಅಂತ ಅದಕ್ಕೆ UK guys ಕೂಡ ಬರ್ತಾರೆ. Super, thank you, thank you Yallappa ಅವರೇ. People are very hard workers. ಹೌದು ಹೌದು ಹೌದು. ಇನ್ನೊಂದೆರಡು ನಿಮಿಷಗಳ ಕಾಲ ಮಾಡಿ ಮುಗಿಸೋಣ ಎಲ್ಲಪ್ಪ. ಎಲ್ಲ ಹೋದ್ರು ಪಾಪ, ಟೈಮ್ ಆಗಿದೆ ಎಲ್ಲರಿಗೂ. ಆಲ್ರೆಡಿ 11 ಗಂಟೆ ಆಗ್ತಾ ಇದೆ. 11 ಗಂಟೆಗೆ ನಮ್ಮ ಲೈವ್ನ ಮುಗಿಸೋಣ ಎಲ್ಲಪ್ಪ. ದೇವಿಯವರೇ, ಡಚರಿಯವರೇ.
ಹರೀಶ್ ಅವರೇ ನಮಸ್ಕಾರ, ಎಲ್ಲರಿಗೂ ಶುಭರಾತ್ರಿ. ಯಾಕೆ ಹರೀಶ್ ಅವರೇ ಲೇಟಾಗಿ ಬಂದ್ರಿ? ಬೆಳ ಬೀಳ ಬಿಳವ ಬೆಳಪ ಏನೋ ಹೇಳ್ತಾ ಇದ್ದಾರೆ ದೇವಿಯವರು ಇನ್ನೊಂದು ಬೆಳವ ಅಪಿ ಏನೋ ಅರ್ಥನೇ ಆಗಲಿಲ್ಲ. ದೇವಿಯವರ ಗಾದೆ ಮಾತು ಏನೋ ಹೇಳೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಮಾಡಿದ್ದುಂಡು ಮಾರಾಯ. Okay okay, super super. ಯಾರ ಈಗಷ್ಟು ಜನ ಆಗ್ತಿದ್ರೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ. ಹರೀಶರೇ ಲೈಕ್ ಮಾಡಿ. ಊಟ ಆಯ್ತಾ? ನೆಟ್ವರ್ಕ್ ಹೋತಾ ಅಂತ. ಊಟ ಆಯ್ತು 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 ಆಯಿತು. ಕಾಯಕವೇ ಕೈಲಾಸ, ಜೈ ಜವಾನ್ ಜೈ ಕಿಸಾನ್, ಗಿಡವಾಗಿ <coughs> ಬಗ್ಗದ್ದು ಮರವಾಗಿ. ವಾ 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 ವಾ, ಸೂಪರ್ ಸೂಪರ್ ಗಾದೆ ಮಾತುಗಳು ಬರ್ತಾ ಇದೆ ಸಿಕ್ಕಾಪಟ್ಟೆ. ಇವನ್ನೆಲ್ಲ ನಾಳೆ ಮತ್ತೆ ಕೇಳ್ತೇನೆ, ನೋಡೋಣ ಯಾರ್ಯಾರಿಗೆ ಎಷ್ಟೆಷ್ಟು ನೆನಪಿರ್ತತಿ ಅಂತ.
ಓಕೆ, ಯಾರೆಲ್ಲ ಇವತ್ತು ಲೈವಲ್ಲಿ ಇದ್ದರೆ ಎಲ್ಲರಿಗೂ ಧನ್ಯವಾದ. ನಾ ಹೇಳುವ ಸಮಯ ಬಂದಾಯಿತು. ಹುಲಿ ಧನ್ಯವಾದ, ಅಂಕಿತ ಸಿಸ್ಟರ್, ಸರಸ್ವತಿ ಸಿಸ್ಟರ್ ಧನ್ಯವಾದ, <coughs> ಧನ್ಯವಾದ, ಧನ್ಯವಾದ. GN ಸಿದ್ದೇಶಣ್ಣ ಧನ್ಯವಾದ. ದೇವಿಯವರೇ, ಪಾರ್ವತಿ ಸಿಸ್ಟರ್ ಅವರೇ, ಶ್ರೀದೇವಿ ಸಿಸ್ಟರ್ ಬಂದಿದ್ದರು, ಮತ್ತು ನಾನು ನೀನು ಅವ್ರು ಬಂದಿದ್ದರು, ಇವ್ರು ಬಂದಿದ್ರು, ಈರಣ್ಣನವರಿದ್ದರು, ಅಸೀಂ ಬ್ರೋ ಫೈನಲಿ ಬಂದಿದ್ದರು, ಹರೀಶ್ ಅವ್ರು ಬಂದಿದ್ದರು, ಯಲ್ಲಪ್ಪ ಅವರಿದ್ದರು, ಟೈಗರ್ ಅವರು ಕೂಡ ಇದ್ದರು, ಹುಲಿನೂ ಇತ್ತು, ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇತ್ತು. ಆಮೇಲೆ ಗಣೇಶ್ ಅಣ್ಣನೂ ಬಂದಿದ್ದರು, ಸಂತೋಷಣ್ಣ ಬಂದಿದ್ದರು. ಸಿಕ್ಕಾಪಟ್ಟೆ ಚೆನ್ನಾಗಿ ಇವತ್ತು ಕ್ವಶನ್ ಆನ್ಸರ್ನ ಕೇಳಿದ್ವಿ, ಚೆನ್ನಾಗಿ ಕಲ್ತಿದ್ದೀವಿ ಅಂದ್ಕೊಂಡಿದ್ದೀನಿ. ಎಲ್ಲಪ್ಪ ಅವರೇ, ಮುಗಿಸುವ ಸಮಯ ಬಂತು, ಏನಂತೀನಿ ನಾನು? ಬಾಯ್ ಬಾಯ್ ಸ್ನೇಹಿತರೆ, ಬಾಯ್ ಬಾಯ್, ಗುಡ್ ನೈಟ್, ಶುಭರಾತ್ರಿ. ಜೈ ಶ್ರೀರಾಮ್, ಜೈ ಶ್ರೀ ಕೃಷ್ಣ, ರಾಧೆ ರಾಧೆ. Bye bye, sweet dreams, take care. ಮತ್ತೆ ನಾಳೆ ಸಿಗುವ 7:30 ನಂತರ. ಅಲ್ಲಿವರೆಗೂ ಊಟ ಮಾಡಿ, ತಿಂಡಿ ಮಾಡಿ, ನಿದ್ದೆ ಮಾಡಿ. ಬಾಯ್ ಬಾಯ್.